ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನಿಗೆ ದೋಷವಿದೆ, ಮನುಷ್ಯನಿಗೆ ದೋಷ ಇಲ್ಲ, ಇದನ್ನು ಪತ್ತೆ ಮಾಡೋದು ಹೇಗೆ? ನೀವೇ ಹೇಳಿದ್ರಿ ಬೇರೆ ವಿಡಿಯೋಗಳಲ್ಲಿ ದೋಷ ಇರ್ತಕ್ಕಂಥವ್ರೆ, ಲೆಕ್ಕಾಚಾರ ಇರ್ತಕ್ಕಂಥವ್ರೆ ಭೂಮಿ ಮೇಲೆ ಹುಟ್ಟಿರ್ತಾರೆ ಅಂತ. ಹಾಗಿದ್ಮೇಲೆ ಮನುಷ್ಯ ಯಾರ್ಯಾರೆಲ್ಲ ಹುಟ್ಟಿದ್ದಾರೆ ಅವ್ರಿಗೇನಾದ್ರು ದೋಷಗಳು ಇತ್ಯಾದಿ ಇದ್ದೇ ಇರುತ್ತೆ. ಯಾಕೆಂದರೆ ಎಲ್ಲ ಕಷ್ಟಗಳನ್ನು ಅನುಭವಿಸ್ತಾರೆ. ಕಷ್ಟಗಳನ್ನು ಅನುಭವಿಸ್ತಿರ್ತಕ್ಕಂಥ ದೇಹಗಳೇ ಇಲ್ಲ ಎಂಬತಕ್ಕಂಥದ್ದು ನೀವು ಹೇಳಿದ್ದೀರಾ. ಹಾಗಿದ್ಮೇಲೆ ಇದರಲ್ಲಿ ಹೊಸದಾಗಿ ತಿಳಿತಕ್ಕಂಥದ್ದೇನಿದೆ ಅಂತ ನಿಮಗೆ ಪ್ರಶ್ನೆ ಬರುತ್ತೆ. ಖಂಡಿತ ಹೌದು, ಈ ವಿಷಯಗಳೆಲ್ಲ ಸರಿಯಾದದ್ದೇ. ಆದಾಗ್ಯೂ ಈ ವಿಡಿಯೋದಲ್ಲಿ ಯಾರಿಗೆ ದೋಷ ಇದೆ, ಯಾರಿಗೆ ದೋಷ ಇಲ್ಲ, ಇದರ ಒಂದು ಲಕ್ಷಣಗಳೇನು, ಈಗ ಮನುಷ್ಯನನ್ನ ತಿಳಿದಿದ್ದಂತಹ ಪಕ್ಷದಲ್ಲಿ ದೋಷ ಇರ್ತಕ್ಕಂಥವ್ರು ಸರಿಪಡಿಸ್ಕೋಬೋದು, ದೋಷ ಇರೋರಿಂದ ದೂರ ಇರ್ಬೋದು, ದೋಷಗಳಿದ್ದಂತಹ ಪಕ್ಷದಲ್ಲಿ ಹಾನಿ ಇತ್ಯಾದಿಗಳೇನು ಘಟನೆಗಳು ನಡೆಯುತ್ತೆ ಅದ್ರ ಬಗ್ಗೆ ಜ್ಞಾನ ತಿಳಿಬೋದು. ಮೂರು ರೀತಿಯಾದಂಥ ಪ್ರಯೋಜನ ಈ ಒಂದು ವಿಡಿಯೋದಲ್ಲಿ ಲಭ್ಯ ಇದೆ. ಹಾಗಾಗಿ ಈ ವಿಡಿಯೋದ ವಿಷಯವನ್ನ ತಿಳಿತಾ ಹೋಗೋಣ. ಮನುಷ್ಯನಿಗೆ ದೋಷ ಇದೆ ಅಥವಾ ದೋಷ ಇಲ್ಲ, ಇದನ್ನು ಪತ್ತೆ ಮಾಡ್ತಕ್ಕಂಥದ್ದು ಹೇಗೆ? ಈಗ ನೀವು ಗಮನಿಸಿ, ನಾನು ಮನುಷ್ಯ ಯಾರು ಕಲುಷಿತವಾಗಿರ್ತಾರೆ ಅವರಲ್ಲಿ ಅರಿಷಡ್ವರ್ಗಗಳು ಆ ಮನುಷ್ಯನನ್ನ ಸ್ವಯಂ ಹಾಳು ಮಾಡ್ತಾ ಇರ್ತಾವೆ ಅಂತ ವಿಡಿಯೋ ಮಾಡಿದ್ದೆ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಇವು ಅರಿಷಡ್ವರ್ಗಗಳು. ಹಾಗಾಗಿ ಇವು ಯಾವುದಾದ್ರೂ ಒಂದು, ಒಂದಕ್ಕಿಂತ ಎರಡು, ಮೂರು ಅಥವಾ ಎಲ್ಲ ಅಗೋಚರ ಶಕ್ತಿಗಳು ಮನುಷ್ಯನ ದೇಹದಲ್ಲಿದ್ದಂತಹ ಪಕ್ಷದಲ್ಲಿ ಮನುಷ್ಯನಲ್ಲಿ ಬಲು ಹಾನಿಗಳು ಉಂಟಾಗ್ತಾ ಇರ್ತವೆ. ಮನುಷ್ಯ ಇತರರಿಗೂ ಹಾನಿ ಮಾಡುವುದರ ಜೊತೆ ಜೊತೆಗೆ ಸ್ವಯಂ ಒಂದು ಪ್ರಪಾತಕ್ಕೆ, ಅಂದರೆ ಅಧೋಗತಿಗೆ ಪ್ರಾಪ್ತಿಯಾಗ್ತಾ ಇರ್ತಾರೆ. ಆ ಮನುಷ್ಯರಿಗೆ ಗೊತ್ತೇ ಆಗೋದಿಲ್ಲ ನಾನು ನನ್ನನ್ನು ಯಾವ ಸ್ಥಿತಿಗೆ ತಲುಪಿಸ್ತಾ ಇದ್ದೇನೆ ಎಂಬುದು ಅವರಿಗೆ ಗೊತ್ತಾಗೋದಿಲ್ಲ. ಏಕೆಂದರೆ ಆ ಮನುಷ್ಯನ ಜೀವದ ಗುಣ ಏನಿದೆ ಅದು ಸಕಾರಾತ್ಮಕ. ಮನುಷ್ಯನ ಗುಣ ಸ್ವಭಾವ ಏನಿದೆ ಅದು ಸಕಾರಾತ್ಮಕ. ಅದಕ್ಕೆ ತದ್ವಿರುದ್ಧವಾಗಿರ್ತಕ್ಕಂಥ ಗುಣಲಕ್ಷಣಗಳು ಮನುಷ್ಯನನ್ನ ಆಳ್ವಿಕೆ ಮಾಡ್ತಾ ಇರ್ತಾವೆ. ಅವು ಯಾವುದು? ಕಾಮ, ಕ್ರೋಧ, ಲೋಭ, ಮೋಹದ, ಮಾತ್ಸರ್ಯ. ಇವುಗಳಿಗೆ ಸಕಾರಾತ್ಮಕ ಕಣ್ಣುಗಳಿಲ್ಲ, ಸಕಾರಾತ್ಮಕ ಸ್ಥಿತಿ ಇಲ್ಲ. ಹಾಗಾಗಿ ಇವುಗಳ ಪ್ರಾಬಲ್ಯ ಅಥವಾ ಇವುಗಳ ಆಚರಣೆ ಸಕಾರಾತ್ಮಕ ಜೀವಕ್ಕೆ ಗೊತ್ತಿಲ್ಲದಿರುವ ಕಾರಣ ಆ ಒಂದು ಸ್ಥಿತಿಗತಿಯನ್ನ ತಿಳಿದು ಅರ್ಥ ಮಾಡಿಕೊಂಡು ಅದಕ್ಕೆ ಸಂಬಂಧಪಟ್ಟಂತೆ ಪರಿಹಾರನ್ನ ಮಾಡುವುದ್ರೊಳಗಡೆ ಆ ನೆಗೆಟಿವಿಟಿ ಬೇಗ ಹಾಳು ಮಾಡ್ತಾ. ಒಂದು ಲೋಟ ನೀರು, ಶುದ್ಧವಾಗಿರ್ತಕ್ಕಂಥ ನೀರಿಗೆ ಇನ್ನೊಂದು ಹನಿ ಪನ್ನೀರನ್ನ ಹಾಕಿದ್ರೆ, ಎಳೆನೀರನ್ನ ಹಾಕಿದ್ರೆ ಅಥವಾ ಮಳೆ ಬರ್ತಾ ಇರ್ತಕ್ಕಂತಹ ನೇರವಾಗಿ ಆಕಾಶದಿಂದ ಬಂದಂಥ ಸಂಜೀವಿನಿ ನೀರನ್ನು ಹಾಕಿಬಿಟ್ರೆ ನೆಲಕ್ಕೆ ಬೀಳ್ದಂತೆ ಪ್ರೊಟೆಕ್ಟ್ ಮಾಡ್ಕೊಂಡು ಮೇಲಿಂದಾನೆ ತಗೊಂಡು ಆಗೇನಾಗತ್ತೆ, ಆ ನೀರು ಇನ್ನೂ ಕೂಡ ಪರಿಶುದ್ಧವಾಗುತ್ತೆ, ಜೀವ ಶಕ್ತಿಯನ್ನ ನೀಡುತ್ತೆ, ಮನುಷ್ಯನನ್ನು ಇನ್ನೊಂದೊಂದು ವರ್ಷ ಜಾಸ್ತಿ ಬದುಕಿಸುತ್ತೆ. ಅದೇ ಒಂದು ಲೋಟ ಗಾಜಿನ ಲೋಟದಲ್ಲಿ ಇರ್ತಕ್ಕಂಥ ನೀರನ್ನು ತಗೊಳ್ಳಿ, ಅದಕ್ಕೆ ಒಂದೇ ಒಂದು ಇಂಕು, ಒಂದೇ ಒಂದು ಹನಿ ಇಂಕ್ ಹಾಕಿ ನಂತರದಲ್ಲಿ ಹಿಂಗೆ ಮಿಕ್ಸ್ ಮಾಡಿಬಿಡಿ. ಒಂದೇ ಒಂದು ತೊಟ್ಟು ಮಸಿ ಮಿಕ್ಸ್ ಮಾಡಿರ್ತಕ್ಕಂಥದ್ದನ್ನು ಹಾಕಿ, ಕಪ್ಪು ಮಿಕ್ಸ್ ಮಾಡಿರೋದನ್ನು ಹಾಕಿ, ಲೋಟ ಹೇಗಾಗತ್ತೆ ನೋಡಿ. ಹಾಗೆಯೇ ಇವುಗಳು ಹಾನಿಕಾರಕ ಇರುವುದರಿಂದ ಮನುಷ್ಯನಲ್ಲಿ ಆ ಒಂದು ದುಷ್ಟ ಪ್ರಾಬಲ್ಯ ಹೆಚ್ಚಾಗಿ ಜೀವ ಪಾತಾಳಕ್ಕೆ ಹೋಗ್ತಾನೆ ಇರುತ್ತೆ, ಪ್ರಪಾತ. ಮತ್ತೆ ಎಚ್ಚೆತ್ಕೊಂಡು ಬರೋದಕ್ಕೆ 100ರಲ್ಲಿ 2, 3, 4, 5 ಕಷ್ಟ ಸಾಧ್ಯದಿಂದ ಒಂದು 5 ಆತ್ಮಗಳು ಬರ್ಬೋದು, 95 ಮುಕ್ತಾಯನೇ. ಅಷ್ಟರ ಮಟ್ಟಿಗೆ ನಷ್ಟದ ಸ್ಥಿತಿಗೆ ಹೋಗ್ಬಿಡ್ತಾವ, ಪ್ರಪಾತಕ್ಕೆ, ತಳಾತಳಕ್ಕೆ ಹೋಗ್ಬೋದು, ತಲ್ಕಣ್ಕ ಇರ್ಲಿಕ್ಕೆ. ಆ ಸಂದರ್ಭದಲ್ಲಿ ನೀವು ಇಲ್ಲಿ ಗಮನಿಸ್ತಕ್ಕಂಥ ಅಂಶ, ದೋಷ ಇದೆ, ದೋಷ ಇಲ್ಲ ಪತ್ತೆ ಮಾಡೋದಕ್ಕೆ ಲಕ್ಷಣಗಳು ಬೇಕು. ಯಾವ ನಾಲಿಗೆ ಮನುಷ್ಯ ಜನ್ಮದ ಸಕಾರಾತ್ಮಕ ಆಚರಣೆಯನ್ನ ಮಾತನಾಡಲಿಕ್ಕೆ ಅಥವಾ ನಡೆದುಕೊಳ್ಳಿಕ್ಕೆ, ಅದಕ್ಕೆ ಸಹಕಾರವನ್ನ ಪಡೀಲಿಕ್ಕೆ ವಿಫಲವಾಗುತ್ತೆ, ಆ ಸಂದರ್ಭದಲ್ಲಿ ಅದಕ್ಕೆ ದೋಷ ಇದೆ ಅಂತ. ಯಾವ ಜೀವ ಸಕಾರಾತ್ಮಕ ಆಚರಣೆಯನ್ನ ಆಚರಣೆ ಮಾಡೋದ್ರ ಜೊತೆಗೆ ಮಾತನ್ನ ಆಡುವುದು ಕೂಡ ಕಾರ್ಯವನ್ನು ಕೂಡ ಮಾಡುತ್ತೆ. ಅದು ದೇಹದ ರಕ್ಷಣೆಯಲ್ಲಿ, ಜೀವಾತ್ಮದ ರಕ್ಷಣೆಯಲ್ಲಿ ಮತ್ತು ಮನೆಯ ರಕ್ಷಣೆಯಲ್ಲಿ, ಪರಿಸರದ ರಕ್ಷಣೆಯಲ್ಲಿ, ಆಧ್ಯಾತ್ಮಿಕ ಜಗತ್ತು ಇದು, ಈ ಒಂದು ಜಗತ್ತಿನ ರಕ್ಷಣೆಯಲ್ಲಿ ಯಾವುದು ಕಾರ್ಯವನ್ನು ಮಾಡುತ್ತೆ ಅಂತ ಸಂದರ್ಭದಲ್ಲಿ ಅದಕ್ಕೆ ದೋಷ ಇಲ್ಲ. ನೀವು ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಹೇಳಿದ್ರೆ ನಮ್ಗೆ ಅರ್ಥ ಆಗೋದಿಲ್ಲ ಅನ್ಕೋ. ಚಿಕ್ಕ ಮಟ್ಟದಲ್ಲಿ ಸರಳವಾಗಿ ಉದಾಹರಣೆಯನ್ನು ತಗೊಳ್ಳೋದಾದ್ರೆ, ಯಾವ ಜೀವಕ್ಕೆ ನಾಲಿಗೆಯ ಮೇಲೆ ಹಿಡ್ತಾ ಇಲ್ಲ, ಯಾವ ಜೀವಕ್ಕೆ ನೋಟಗಳ ಮೇಲೆ ಹಿಡ್ತಾ ಇಲ್ಲ, ಯಾವ ಜೀವಕ್ಕೆ ಶ್ರವಣವನ್ನ ಮಾಡ್ತಕ್ಕಂತಹ ಹಾನಿಕಾರಕ ವಿಷಯಗಳಿಂದ ತನ್ನನ್ನು ತಾನು ದೂರಗೊಳಿಸುವ ಮನಸ್ಸಿಲ್ಲ, ಈ ರೀತಿಯಾಗಿ ಇದ್ದಂತಹ ಪಕ್ಷದಲ್ಲಿ ಅದು ದೋಷದಿಂದ ಕೂಡಿರುವ ದೇಹ. ಏಕೆಂದ್ರೆ ಅದು ಸ್ವಯಂ ಆಧಿಪತ್ಯವನ್ನು ಸಾಧಿಸಿರ್ತಕ್ಕಂಥದ್ದು ದೇಹದ ಮೇಲೆ. ಆ ದೇಹವನ್ನು ಪಡ್ಕೊಳ್ಳಿಕ್ಕೆ ಅದೇ ಓನರ್ ಶ್ರಮ ಪಡ್ಕೊಂಡು ಬಂದಿರುತ್ತೆ. ಹಾಗಾಗಿ ತಾನು ಪಡೆದಂಥ ಶಕ್ತಿಯನ್ನ ತಾನು ವಿಕಸಿತಗೊಳಿಸಿದಂಥ ದೇಹವನ್ನ ತನ್ನ ಬುದ್ಧಿ ಸಾಮರ್ಥ್ಯ ಮಂಡಲದಿಂದ ಈ ಒಂದು ರಥವನ್ನ ನಡೆಸ್ತಕ್ಕಂಥ ಅಧಿಪತಿ, ರಥಾಧಿಪತಿ, ಸೇನಾಧಿಪತಿ ಅಥವಾ ಆ ರಥಕ್ಕೆ ಸ್ವಾಮಿ ತನ್ನ ನಾಲಿಗೆಯನ್ನ ನಿಯಂತ್ರಿಸಲಾಗದೆ, ಕಣ್ಣುಗಳನ್ನ ನಿಯಂತ್ರಿಸಲಾಗದೆ, ಕಿವಿಗಳನ್ನ ಶ್ರವಣ ಶಕ್ತಿಯಲ್ಲಿ ವಿಶೇಷವಾಗಿ ಶ್ರವಣವನ್ನ ಮಾಡ್ತಕ್ಕಂಥ ಕೇಳುವ ವಿಷಯಗಳನ್ನ ನಿಯಂತ್ರಿಸಲಾಗದೆ ಯಾವ ಜೀವ ಆ ಒಂದು ವಿಷಯಗಳಲ್ಲೇ ಸಾಕ್ತಾ ಇರುತ್ತೆ, ಅದು ದೋಷದಿಂದ ಕೂಡಿದೆ. ಕೆಟ್ಟದನ್ನೇ ನೋಡೋದು, ಕೆಟ್ಟದನ್ನೇ ಕೇಳೋದು, ಕೆಟ್ಟದ್ರಲ್ಲೇ ಆಸಕ್ತಿಯನ್ನು ಬೆಳೆಸೋದು, ಕೆಟ್ಟ ಕೆಟ್ಟ ವಿಚಾರಗಳನ್ನೇ ಮಾತನಾಡೋದು, ಹಾನಿಕಾರಕ, ತನಗೂ ಹಾನಿ ಇತರರಿಗೂ ಕೂಡ ಹಾನಿಯನ್ನ ನಿರರ್ಗಳವಾಗಿ ಅಡೆತಡೆ ಇಲ್ಲದೆ ಮಾಡ್ತಕ್ಕಂಥ ಕಾರ್ಯವನ್ನು ಯಾವ್ದು ಮಾಡುತ್ತೆ? ದೋಷದಿಂದ ಕೂಡಿದೆ. ಹಾಗಾದ್ರೆ ಈ ಥರ ಇದ್ದಂಥ ಪಕ್ಷದ ಲಕ್ಷಣಗಳೇನಿರ್ತಾವ ಮನುಷ್ಯನಲ್ಲಿ? ಮನುಷ್ಯನಲ್ಲಿ ಇರ್ತವೆ. ಸಡನ್ ಆಲೋಚನೆ ಏನು ಮಾಡೋದಿಲ್ಲ, ಸಡನ್ ಪ್ರೊವೊಕೇಶನ್ ಅಂದ್ರೆ ತಕ್ಷಣದಲ್ಲಿ ಉದ್ವಿಗ್ನ ಸ್ಥಿತಿಯನ್ನ ನಿರ್ಮಾಣ ಮಾಡ್ತಕ್ಕಂಥದ್ದು. ಕೋಪ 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 ಕೋಪ, ಸಿಟ್ಟು ಅಂತ ಇನ್ನೊಂದು ಹೆಸರು ಕರೀತಾರೆ. ಆ ಮನುಷ್ಯನಿಗೆ ಏನ್ ಬರುತ್ತೆ? ಏನೋ ಆಲೋಚನೆ ಏನ್ ಮಾಡಿ ಕೋಪ ಮಾಡ್ಕೊಳ್ತಕ್ಕಂತಹ ಸ್ಥಿತಿ ಆದ್ರೂ ಏನಿರುತ್ತೆ ಮನುಷ್ಯನಿಗೆ? ಆ ಮನುಷ್ಯ ತಂದ ಪುಣ್ಯ ಆತನ ಬತ್ತಳಿಕೆಯಲ್ಲಿ, ಪಾಪ ಆತನ ಬತ್ತಳಿಕೆಯಲ್ಲಿ. ಆ ಮನುಷ್ಯ ಮಾಡ್ತಕ್ಕಂಥ ಕಾರ್ಯ, ಹೆಣ್ಣು ಮಗಳಾಗ್ಲಿ ಗಂಡು ಮಗಳಾಗ್ಲಿ, ಆ ಕಾರ್ಯ ಸ್ವಯಂ ಇಚ್ಛೆಯಲ್ಲಿ, ಸ್ವಯಂ ಆಧಿಪತ್ಯದಲ್ಲಿ, ಸ್ವಯಂ ನಿಯಂತ್ರಣದಲ್ಲಿ. ಹಾಗಿದ್ದ ಮೇಲೆ ಇತರರ ಮೇಲೆ ಯಾಕೆ ಕೋಪ ಅಲ್ವೇ? ಪಾಲಿಗೆ ಬಂದದ್ದು ಪಂಚಾಮೃತ, ಪಾಲಿಗೆ ಏನು ಬಂದಿತೆ ಅದು ಹಾನಿಕಾರಕ ಬಂದಿದ್ಯೋ ಸಕಾರಾತ್ಮಕ ಬಂದಿದ್ಯೋ? ಸಕಾರಾತ್ಮಕ ಬಂದಂಥ ಪಕ್ಷದಲ್ಲಿ ಜರ್ನಿಯನ್ನು ಸಾಗಿಸಿ, ನಕಾರಾತ್ಮಕವಾಗಿ ಬಂದಂಥ ಪಕ್ಷದಲ್ಲೂ ಕೂಡ ಪಾಲಿಗೆ ಬಂದದ್ದು ಪಂಚಾಮೃತ ಯಾವುದೂ ಕರ್ಮಗಳ ವಶಾತ್ ಬಂದಿದ್ದರೆ ಅದನ್ನು ನಿವಾರಣೆ ಮಾಡ್ಕೋಬೇಕು. ಕೋಪ ಮಾಡ್ಕೊಂಡ್ರಾಗುತ್ತಾ ಅಲ್ವೇ? ಈ ಕೋಪ ಮಾಡ್ಕೊಳ್ಳುತ್ತೆ ಜೀವ ಅಂದರೆ ಇನ್ನಷ್ಟು ಹಾನಿಯನ್ನ ಉಂಟು ಮಾಡಲಿಕ್ಕೆ ಅಥವಾ ಉಂಟು ಮಾಡಿಕೊಳ್ಳಲಿಕ್ಕೆ. ಯಾವಾಗ ಮನುಷ್ಯನಲ್ಲಿ ವಿಪರೀತ ದುಃಖ, ವಿಪರೀತನೆಲ್ಲ ದುಃಖ ಬರುತ್ತೆ, ದುಃಖಕ್ಕೆ ಕಾರಣ ಇಲ್ಲ, ಅದು ಮನುಷ್ಯನ ಗುಣಲಕ್ಷಣ ಅಲ್ಲ. ಯಾವಾಗ ವಿಪರೀತ ಕ್ರೋಧ, ಅವಶ್ಯಕತೆಗಿಂತ ಮೀರಿ ಅಗತ್ಯ ಇರೋದಿಲ್ಲ ನಗು, ಇದು ಯಾವಾಗ ಮನುಷ್ಯನ ಜೀವದಲ್ಲಿ ನಡೀತಾ ಇರುತ್ತೆ, ಪ್ರತಿದಿನ ಆಗಿರ್ಬೋದು, ಆಗಾಗ ಆಗಿರ್ಬೋದು, ಅಥವಾ ವಿಶೇಷವಾಗಾದ್ರೆ ಏನು ಸಮಸ್ಯೆ ಇಲ್ಲ, ಅಂಥದ್ದೇನಾದ್ರು ಒಂದು ಸಂದರ್ಭಗಳು ಬರುತ್ತೆ, ಅಂಥ ಘಟನೆಗಳು ನಡೆಯುತ್ತೆ. ಈ ಥರ ಆಚರಣೆಗಳಿದ್ದಾಗ ಒಳಗಡೆ ಜೀವಾತ್ಮದ ಸ್ಥಿತಿಯನ್ನು ನಾವು ನೋಡಬೇಕಾಗತ್ತೆ. ದೂಷಿತವಾಗಿದ್ದರೆ ಜೀವಾತ್ಮ ಆ ಕಾರಣದಿಂದ ಅದಕ್ಕೆ ಆಹಾರ ಕ್ರೋಧ, ನಾನು ಬೇರೆ ಬೇರೆ ಏನೇನು ಹೇಳಿದೆ ಆ ರೀತಿಯಾಗಿ ಅಸೂಹೆ, ವಂಚನೆ, ಹಾನಿಕಾರಕ ಎಲ್ಲ ಕಾರ್ಯಗಳಲ್ಲೂ ಕೂಡ ಆಸಕ್ತಿ ಅದಕ್ಕೆ. ಹಾಗಾಗಿ ಈ ರೀತಿಯಾದಂಥ ನಡೆ ನುಡಿ, ಸ್ತ್ರೀ ಪುರುಷ ಎಂಬತಕ್ಕಂಥ ತಾರತಮ್ಯ ಇಲ್ಲ, ಭೇದ ಇಲ್ಲ ಮನುಷ್ಯನಲ್ಲಿ. ಇಂಥ ಲಕ್ಷಣಗಳು, ಆಚರಣೆಗಳು ಏನು ನಡೀತಾ ಇದೆ ಬೇರೆಯವರಿಗೆ ಗೊತ್ತಿರಲಿ ಗೊತ್ತಿಲ್ಲದೆ ಇರಲಿ, ಆ ದೇಹಗಳೆಲ್ಲವೂ ಕೂಡ ದೋಷದಿಂದ ಕೂಡಿದ್ದಾವೆ. ಹಾಗಾಗಿ ಏನ್ ಮಾಡಬೇಕು? ದೋಷದಿಂದ ಕೂಡಿದ್ರೆ ಅದನ್ನು ಅವಶ್ಯವಾಗಿ ನಿವಾರಣೆಯನ್ನು ಮಾಡ್ಕೊಳ್ತಕ್ಕಂಥ ಸಾತ್ವಿಕ ಧಾರ್ಮಿಕ ಆಚರಣೆಗಳನ್ನ, ಭಕ್ತಿ ಪೂಜೆ ಕೈಂಕರ್ಯಗಳನ್ನು ಮಾಡುವ ಮೂಲಕ ನಿವಾರಣೆಯನ್ನು ಮಾಡ್ಕೋಬೇಕು, ಧ್ಯಾನವನ್ನು ಮಾಡಬೇಕು, ಮೌನವ್ರತವನ್ನು ಮಾಡಬೇಕು, ಸಾತ್ವಿಕ ಆಹಾರ ಸೇವನೆಯನ್ನು ಮಾಡಬೇಕು, ಸಾತ್ವಿಕ ದೃಶ್ಯಾವಳಿಯ ಸೇವನೆಯನ್ನು ಮಾಡಬೇಕು, ಸಾತ್ವಿಕ ಶ್ರವಣ ವಿಷಯಗಳನ್ನು ಸೇವನೆಯನ್ನು ಮಾಡಬೇಕು, ಶುದ್ಧ ವಾಯುವನ್ನು ಸೇವನೆ ಮಾಡಬೇಕು, ಶುದ್ಧ ಮಾತುಗಳನ್ನು ಆಡಬೇಕು, ಕೆಟ್ಟ ಮಾತುಗಳನ್ನು ಆಡದೇ ಇದ್ದು ಮೌನವಾಗಿ ಇರಬೇಕು. ದೂಷಿತ ಸಂಗತಿಗಳಿಂದ, ದೂಷಿತ ಜನರಿಂದ, ದೂಷಿತ ವಿಚಾರಗಳಿಂದ, ದೂಷಿತ ದುಷ್ಟ ಶಕ್ತಿ, ಅಗೋಚರ ಶಕ್ತಿಗಳಿಂದ ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೋಬೇಕು, ದೂರ ಇಟ್ಕೋಬೇಕು. ಇದು ಎರಡಾಯ್ತು. ಮೂರನೇದಾಗಿ ದೋಷ ಇದೆ ಅಂತ ಪತ್ತೆ ಮಾಡೋದು ಹೇಗೆ, ಲಕ್ಷಣಗಳು ಹೇಗಿರುತ್ತೆ, ತನ್ನನ್ನು ತಾನು ಕಾಪಾಡ್ಕೊಳ್ತಕ್ಕಂಥದ್ದು ಹೇಗೆ. ಕೇವಲ ದೋಷಗಳ ನಿವೃತ್ತಿ ಮಾಡಿಕೊಂಡ್ರೆ ಸಾಕಾಗೋದಿಲ್ಲ, ಮತ್ತೆ ಅದು ದೂಷಿತವಾಗದಂತೆ ನಡ್ಕೊಳ್ತಕ್ಕಂಥದ್ದು ಅಗತ್ಯ, ದೂಷಿತವಾಗದಂತೆ ಗಮನವನ್ನು ಹರಿಸ್ತಕ್ಕಂಥದ್ದು ಅಗತ್ಯ. ದೂಷಿತ ಸ್ಥಿತಿಯಲ್ಲಿದ್ದಂತಹ ಪಕ್ಷದಲ್ಲಿ ಅವರ ಜೀವಾತ್ಮ ನಿದ್ದೆ ಮಾಡ್ತಾ ಇರುತ್ತೆ. ಇನ್ನೊಂದು ದೇಹದಲ್ಲಿ ಏನು ಬಂದು ಸೇರ್ಕೊಂಡಿರ್ತಾವೆ, ಒಂದಾಗಿರ್ಬೋದು ಹಲವಾಗಿರ್ಬೋದು, ಅವುಗಳು ಕಾರ್ಯ ಮಾಡ್ತಾ ಇರ್ತವೆ. ಅದಕ್ಕೆ ಮನುಷ್ಯನಿಗೆ ಕೋಪ ಬರುತ್ತೆ, ಮನುಷ್ಯನಿಗೆ ಹುಚ್ಚುಚ್ಚು ನಗು ಬರುತ್ತೆ, ಮನುಷ್ಯನಿಗೆ ವಿಪರೀತವಾಗಿ ಹುಚ್ಚುಚ್ಚಾಗಿ ಮಾತನಾಡ್ತಾರೆ. ಯಾವುದು ಗುಣಾತ್ಮಕ ವಿಷಯಗಳಲ್ಲ, ಯಾವುದು ಸಕಾರಾತ್ಮಕ ಬೆಲೆಯುಳ್ಳ ವಿಷಯ ವಿಚಾರ ಸಂಗತಿಗಳಲ್ಲ. ಅಂಥ ವಿಷಯಗಳನ್ನ, ಅಂಥ ನಡೆನುಡಿಗಳನ್ನ ಯಾವ ಜೀವ ನಡೆದುಕೊಳ್ಳುತ್ತಿರುತ್ತದೆ ಅಥವಾ ಇನ್ನಿತರರನ್ನು ನಡೆಸಿಕೊಳ್ಳುತ್ತಿರುತ್ತದೆ ಅಥವಾ ಇನ್ನಿತರರನ್ನು ನಡೆಸಿಕೊಳ್ಳುವಂತೆ ಪ್ರೇರೇಪಿಸುತ್ತದೆ ಅಥವಾ ಇನ್ನಿತರರನ್ನು ಪ್ರೇರೇಪಿಸಿ ನಡೆಯುವಂತೆ ಬಲವಂತಗೊಳಿಸುತ್ತದೆ ಅಥವಾ ಅದು ಸ್ವಯಂ ಬಲವಂತಗೊಳಿಸಿ ನಡೆಸುತ್ತದೆ, ಆ ಜೀವ ದೋಷಪೂರಿತವಾಗಿದೆ ಅಂತ ಅರ್ಥ. ಇಂಥ ವಿಷಯಗಳಿಂದ, ಇಂಥ ಜನರಿಂದ, ಈ ದೂಷಿತ ಜೀವಾತ್ಮಗಳೇನಿರ್ತಾವೆ ಅವುಗಳಿಂದ ನೀವು ಡಿಸ್ಟೆನ್ಸ್, ದೂರ ಇರ್ತಕ್ಕಂಥದ್ದು ಉತ್ತಮ. ಹತ್ತಿರವಾಗಿ ಹುಳಗಳನ್ನು ಸೇವಿಸಿ ರೋಗಗ್ರಸ್ತವಾಗುವುದರ ಬದಲಿಗೆ ದೂರವಿದ್ದು ಆರೋಗ್ಯಪೂರ್ಣ ಸ್ಥಿತಿಯಲ್ಲಿ ಬದುಕುವುದೇ ಬುದ್ಧಿವಂತಿಕೆ.
ಹಾಗಾಗಿ ಅಗೋಚರವಾಗಿರ್ತಕ್ಕಂತಹ ದೋಷಗಳೇನಿದೆ, ಪೂರ್ವ ಜನ್ಮದಲ್ಲಿ ಏನಾದರೂ ಬಂದಿದ್ರೆ, ಈ ಜನ್ಮದಲ್ಲಿ ಅದನ್ನು ನೀವು ಏನಾದರೂ ಸಂಪಾದನೆ ಮಾಡಿದ್ರೆ ಆಗ ಈ ಥರದ ಲಕ್ಷಣಗಳಿರ್ತವೆ. ಯಾವ ಮನುಷ್ಯನಿಗೂ ಪ್ರಕೃತಿಗೂ ಜೀವಕ್ಕೂ ಹಾನಿ ಮಾಡಲಿಕ್ಕೆ ಹಿಂಜರಿಯೋದೇ ಇಲ್ಲ. ಅದು ಮಾತಿನ ಮೂಲಕ ಅಥವಾ ಪ್ರೇರಣೆಯನ್ನು ಕೊಡೋ ಮೂಲಕ. ಅದಕ್ಕೇನು ಹೇಳ್ತಾರೆ, ಚಿತಾವಣಿ ಅಥವಾ ಚಾಡಿ. ಅದಕ್ಕೆ ಅಸೂಹೆ ಕಾರಣ ಇರ್ಬೋದು, ಏನೇ ಕಾರಣ ಇರ್ಬೋದು, ಇದೆಲ್ಲವೂ ಕೂಡ ನಕಾರಾತ್ಮಕ ಅಂಶಗಳು. ಹಾಗಾಗಿ ಅದರ ಸಹಕಾರವನ್ನು ಜೀವ ಯಾವುದು ಪಡೆಯುತ್ತೆ, ಅನ್ಯರನ್ನ ಆ ರೀತಿಯಾಗಿ ಹಾನಿಗೆ ಒಳಪಡಿಸುತ್ತೆ. ಮಾತಾಡುವ ಮೂಲಕ, ಆಲೋಚಿಸಿ ಇನ್ನೊಬ್ಬರಿಗೆ ಹೇಳುವ ಮೂಲಕ, ಸಹಕಾರವನ್ನು ಕೊಡುವ ಮೂಲಕ ಅಥವಾ ಸ್ವಯಂ ಕಾರ್ಯವನ್ನು ಮಾಡುವ ಮೂಲಕ ಯಾವ ಜೀವಗಳು ಕಾರ್ಯವನ್ನು ಮಾಡ್ತಾವೆ ಅವು ದೋಷದಿಂದ ಕೂಡಿದ್ದ. ಇತರರನ್ನು ಮೊದಲು ಹಾಳು ಮಾಡಿ ನಂತರ ತನ್ನ ಉಳಿಗಾಲಕ್ಕೆ ಒಂದು ಆಪ್ಷನ್ ಕೂಡ ಇಟ್ಕೊಳ್ಳೋದಿಲ್ಲ. ತನ್ನನ್ನು ತಾನು ಸ್ವಯಂ ಪ್ರಪಾತಕ್ಕೆ ಮುಳುಗಿಸುವಂತಹ ಬುದ್ಧಿಜೀವಿ ಅಂತ ಹೇಳಲಿಕ್ಕೆ ಬರುವುದಿಲ್ಲ ಖಂಡಿತ. ಅಜ್ಞಾನದ ಕಲ್ಲು ಅದರ ತೂಕ ಎಷ್ಟು ಮಟ್ಟಿಗೆ ಆಗಿರುತ್ತೆ ಅಂದ್ರೆ ಅದು ಜೀವನ ಕೂಡ ಜೊತೆ ಜೊತೆಗೆ ಹೊತ್ಕೊಂಡು ಹೋಗುತ್ತೆ ಪ್ರಪಾತಕ್ಕೆ. ಹಾಗಾಗಿ ಈ ಮನುಷ್ಯನಲ್ಲಿ ದೋಷವಿದ್ದಂತಹ ಪಕ್ಷದಲ್ಲಿ ದೇಹದಲ್ಲಿ ಆರೋಗ್ಯಪೂರ್ಣ ಸ್ಥಿತಿ ಇರೋದಿಲ್ಲ, ಮನಸ್ಸಿನಲ್ಲಿ ಶುದ್ಧತೆ ಇರೋದಿಲ್ಲ, ಮನಸ್ಸು ಸಕಾರಾತ್ಮಕವಾಗಿ ಇರೋದಿಲ್ಲ, ಆಚರಣೆಗಳು ಯಾವುದೂ ಕೂಡ ಕ್ರಮಬದ್ಧ ಇರೋದಿಲ್ಲ. ವಿಶೇಷವಾಗಿ ಆ ಜೀವಕ್ಕೆ ಪರಿಣಾಮಗಳ ಬಗ್ಗೆ 100% ಗೊತ್ತಾಗೋದಿಲ್ಲ. ಯಾಕೆಂದ್ರೆ ಸ್ವಯಂ ಜೀವಾತ್ಮ ಏನಿದೆ ಅದು ಬ್ರಹ್ಮ, ಯಾವುದು ಸರಿ ಯಾವುದು ತಪ್ಪು ಅದಕ್ಕೆ ಗೊತ್ತು. ಹಾಗಾಗಿ ಆ ಜೀವ ಏನಾಗಿರುತ್ತೆ, ಒಳಗಡೆ ಈ ಸುಷುಪ್ತ ಅವಸ್ಥೆಯಲ್ಲಿದ್ದಂತೆ ನಿದ್ದೆ ಮಾಡ್ತಾ ಇರುತ್ತೆ. ಆ ಕಾರಣದಿಂದ ಅದು ಸರಿ ತಪ್ಪನ್ನು ಆಯ್ಕೆ ಮಾಡಿಕೊಂಡು ನೆಗೆಟಿವಿಟಿಗಳನ್ನು, ದೋಷಗಳನ್ನು ನಿಗ್ರಹಿಸಿ ನಡ್ತಕ್ಕಂಥ ಶಕ್ತಿ ಪ್ರಾಬಲ್ಯ ಸೂಕ್ಷ್ಮ ಶರೀರಕ್ಕಿರೋದಿಲ್ಲ. ಆ ದೇಹ ನಾನು 100 kg ಇದ್ದೇನೆ, 150 ಇದ್ದೇನೆ, 200 ಇದ್ದೀನಿ ಅನ್ಬೋದು. ಈ ದೇಹವನ್ನ ಹೊತ್ತು ಧಾರಣೆಯನ್ನ ಮಾಡಿಕೊಂಡು ನಡ್ಸ್ತಕ್ಕಂಥ ಕ್ಷಮತೆ ಸೂಕ್ಷ್ಮ ಶರೀರಕ್ಕಿರ್ಬೇಕು. ಸೂಕ್ಷ್ಮ ಶರೀರಕ್ಕಿಲ್ಲ ಅಂದ್ರೆ ನೀವು ವಯಸ್ಸಾದವ್ರು ನೋಡಿ, ಅವ್ರೇನು ಕಡಿಮೆ ತೂಕ ಇರ್ತಾರ? 70, 80, 90 kg ಇರ್ತಕ್ಕಂಥವ್ರು ಅವರು ಆಹಾರ ಎಲ್ಲ ತಿಂದು ದಷ್ಟಪುಷ್ಟವಾಗಿರೋದಿಲ್ವಾ? ಜೀವಾತ್ಮಕ ಪ್ರಾಬಲ್ಯ ಇರೋದಿಲ್ಲ. ಅದಕ್ಕೆ ನೀವು ಜಿಗಿರಿ ನೀವು ಓಡ್ತಾರಾ? ಅವರು ಜಿಗಿರಿ ಅಂತ ಇದು ಎಂತ ರನ್ನಿಂಗ್ ರೇಸ್ ಆದ್ರೆ ಓಡ್ತಾರಾ? ಯಾವ್ದಾದ್ರು ಜಂಪಿಂಗ್ ಆದ್ರೆ ಮಾಡ್ತಾರೆ ಮಕ್ಕಳು. ಅದೇ 10-15 ವರ್ಷದ ಮಕ್ಳು ನೋಡಿ ಲಾಂಗ್ ಜಂಪ್ ಮಾಡ್ತಾರೆ. ಜೀವಾತ್ಮ ಅದು ಇನ್ನೂ ಬೆಳವಣಿಗೆ ಹೊಂದ್ತಾ ಇರುತ್ತೆ. ಅದೇ ವಯಸ್ಸಾಗಿರ್ತಕ್ಕಂಥವ್ರು ಆ ಮಕ್ಳಿಗಿಂತ 3 ಪಟ್ಟು ತೂಕ ಇರ್ತಾರೆ ದೇಹದಲ್ಲಿ. ಆ ದೇಹವನ್ನ ನಡೆಸಲು ಜೀವಾತ್ಮ ಪ್ರಾಬಲ್ಯವಾಗಿರ್ಬೇಕು ಅದಕ್ಕಿಂತ.
ಯಾವಾಗ ಜೀವಾತ್ಮ ಪ್ರಾಬಲ್ಯವಾಗಿರುತ್ತೆ ಅಂತ ಸಂದರ್ಭದಲ್ಲಿ ದೇಹವನ್ನ ಸರಿಯಾದ ರೀತಿಯಾಗಿ ಹೀಗೀಗೆ ಅಂತ ಕ್ರಮಬದ್ಧವಾಗಿ ಅದಕ್ಕೆ ನಡೆಸಲು ಶಕ್ತಿ ಇರುತ್ತೆ. ಯಾರು ಈ ರೀತಿಯಾದಂಥ ಆಚರಣೆಗಳನ್ನು ಮಾಡ್ತಾ ಇದ್ದಾರೆ ಕಲುಷಿತ, ಅವರ ಜೀವಾತ್ಮ ವೀಕ್ ಇದೆ, ಅವರ ಜೀವಾತ್ಮ ನಿದ್ದೆ ಮಾಡ್ತಾ ಇದೆ, ಅವರ ಜೀವಾತ್ಮ ಒಂದು ರೀತಿಯಾಗಿ ಬಂಧನವಾಗಿದೆ, ಆ ಜೀವಾತ್ಮಕ್ಕೆ ದೈವಿಕ ಶಕ್ತಿ ಅನುಗ್ರಹ ಇಲ್ಲ, ಆ ಜೀವಾತ್ಮಕ್ಕೆ ಏನು ಗುರುವಿನ ಬಲ ಇಲ್ಲ, ಪಿತೃಗಳ ಬಲ ಇಲ್ಲ, ಮನೆದೈವ ಕುಲದೈವವನ್ನು ಪೂಜೆ ಕೈಂಕರ್ಯಗಳನ್ನು ಮಾಡ್ತಾ ಇಲ್ಲ, ಅಥವಾ ಅದು ಸ್ವಯಂ ದೈವಶಕ್ತಿಯ ಒಂದು ಸಂಪನ್ನತೆಯಿಂದ ಉತ್ಪನ್ನವಾಗಿರ್ತಕ್ಕಂಥ ಒಂದು ಅಂಶ, ಹಾಗಾಗಿ ಅದರಲ್ಲೇ ಆ ರೀತಿಯಾದಂಥ ಆಚರಣೆಗಳು ಕೂಡ ಇಲ್ಲ. ಇಂತಹ ಎಲ್ಲ ವಿಷಯಗಳು ಆಬ್ಸೆಂಟ್ ಇದ್ದಂತಹ ಪಕ್ಷದಲ್ಲಿ ಏನಾಗುತ್ತೆ, ಸ್ವಯಂ ಜೀವ ಬದುಕಿದ್ದು ಕೂಡ ಉಪಯೋಗವಿಲ್ಲ. ಬಾಡಿ ಪ್ರೆಸೆಂಟ್ ಮೈಂಡ್ ಆಬ್ಸೆಂಟ್ ಅಂತ ನಾವೇನು ಹೇಳ್ತೀವಿ, ಹಾಗೆ ಅದು ಜೀವ ಭೂಮಿಯಲ್ಲಿರುತ್ತೆ, ಆದರೆ ಅದರ ಇಷ್ಟಾನುಸಾರವಾಗಿ ಯಾವುದೇ ಕಾರ್ಯಗಳು ಇಚ್ಛೆಗಳು ನಡೆಯೋದೇ ಇಲ್ಲ. ಆದರೆ ಇಷ್ಟಾರ್ಥವಾಗಿ ಮನುಷ್ಯ ದೇಹ ಜೀವನವನ್ನ ನಡೆಸಿಕೊಳ್ಳಲು ವಿಫಲವಾಗಿರುತ್ತೆ. ಹಾಗಾಗಿ ಇದನ್ನ ಏನ್ ಮಾಡ್ಕೋಬೇಕು, ಹೇಗಿರುತ್ತೆ, ದೋಷಾದಿಗಳೇನು, ಇದನ್ನೆಲ್ಲ ನೋಡದೆ ಯಾವುದು ಹಾನಿಕಾರಕ ಕಾರ್ಯಗಳನ್ನು ಮಾಡ್ತಾ ಇದ್ದ ಅದು ಜೀವಾತ್ಮ ಒಂದು ನಿದ್ದೆ ಮಾಡ್ತಾ ಇದೆ ಇಲ್ಲ, ಅದೇ ಸ್ವಯಂ ಕಲುಷಿತ ಆಗಿರುತ್ತೆ. ಈ ರೀತಿಯಾಗಿ ನಾವು ತಿಳಿಬೋದು ಲೋಕದ ಜನರ ಕೋಟಿ ಕೋಟಿ ಜನಗಳು, ದೇಹಗಳು, ಜೀವಗಳು ಏನಿದ್ದಾವೆ ಅವುಗಳ ಎಲ್ಲ ವಾತಾವರಣವನ್ನು ಒಂದು ಜೀವದ ಅನುಸಾರವಾಗಿ ಗಮನಿಸಿದಂಥ ಪಕ್ಷದಲ್ಲಿ ವಿಷಯಾನುಸಾರವಾಗಿ ಎಲ್ಲ ಯಾರ್ಯಾರು ಯಾವ್ಯಾವ ರೀತಿ ಇದ್ದಾರೆ ಎಂಬತಕ್ಕಂಥದ್ದನ್ನು ತಿಳಿಬೋದು. ಇದಕ್ಕೆ ಆಧ್ಯಾತ್ಮಿಕ ಶಾಸ್ತ್ರ, ಆಧ್ಯಾತ್ಮಿಕ ಜ್ಞಾನ ಅಂತ ಕರೆಯಲಾಗಿದೆ. ಈ ಆಧ್ಯಾತ್ಮಿಕ ಜ್ಞಾನದ ಹೊರತಾಗಿ ಬೇರೆ ಯಾವುದೇ ಮಾಪನಗಳ ಮೂಲಕ, ಈಗಿನ ವಿಜ್ಞಾನದ ಮಾಪನಗಳ ಮೂಲಕ ಮನುಷ್ಯನನ್ನ ಏಕಸಮಾನವಾಗಿ ಅಳೀತಕ್ಕಂಥ, ಆ ಮನುಷ್ಯನಿಗೆ ಸಂಬಂಧಪಟ್ಟಂತಹ ಏಕಸಮಾನ ರಿಪೋರ್ಟ್, ವರದಿಗಳನ್ನು ರಚನೆ ಮಾಡ್ತಕ್ಕಂಥ ಯಾವ ವಿಧಾನ ಕೂಡ ಇಲ್ಲ. ಆಧ್ಯಾತ್ಮಿಕದಲ್ಲಿ ಸರ್ವವೂ ಸಾಧ್ಯ. ಸ್ಪಿರಿಚುವಲ್ is supreme ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ದೇಹದಲ್ಲಿ ಸಮಸ್ಯೆ ಇದ್ದರೆ ಸ್ಮೆಲ್ ತಗೊಳ್ಳಿ, ಮೈಕೈಗೆ ಇಟ್ಕೊಳ್ಳಿ. ಮನೆಯಲ್ಲಿ ಸಮಸ್ಯೆಗಳು 100% ಇರ್ತಾವೆ ನಿಮ್ಮ ದೇಹದಲ್ಲಿ ಇದ್ಮೇಲೆ. ಆಗ ಆತ್ಮಗಳ ಸಮಸ್ಯೆಯನ್ನು ನಿವಾರಣೆ ಮಾಡಲಿಕ್ಕೆ ಬೆಳಗ್ಗೆ ಸಾಯಂಕಾಲ ಧೂಪದ ಪೌಡರ್ನ ನೀವು ಮನೆಯಲ್ಲಿ ಹಾಕೋಬೋದು, ವಾಹನಗಳಿದ್ರೆ ಹಾಕ್ಬೋದು, ಹೂವಿನ ಗಿಡ ವನ ನೀವು ಮಾಡ್ಕೊಂಡಿದ್ರೆ ಅದೆಲ್ಲ ಅಲ್ಲಿಗೆ ಹಾಕ್ಬೋದು, ಅಥವಾ ಗೋಡನ್ ಇತ್ಯಾದಿಗಳಲ್ಲಿ ವಿಶೇಷವಾಗಿ ಹಾಕಿ. ಏಕೆಂದರೆ ಬೇಡದ ವಸ್ತುಗಳೆಲ್ಲ ತೊಗೊಂಡೋಗಿ ತುಂಬ್ತಾ ಇರ್ತೀರ. ಅಲ್ಲಿ ಬಲೆಗಳು ಬರೋದು, ಜೇಡ ಆಗೋದು, ಧೂಳಾಗೋದು, ದೂಷಿತ ಆಗೋದು, ಆ ಜಾಗದಲ್ಲೇನೆ ವಿಶೇಷವಾಗಿ ನೆಗೆಟಿವಿಟಿ ಆತ್ಮಗಳು ಇರ್ತಕ್ಕಂಥದ್ದು, ವಾಸ ಮಾಡ್ತಕ್ಕಂಥದ್ದು. ಅವುಗಳು ಸಂಜೆ ಆಯಿತು ಅಂತಂದರೆ ನಿಮ್ಮ ಮನೆಗಳಿಗೆ ಪ್ರವೇಶ ಮಾಡ್ತಾರೆ. ಏಕೆಂದರೆ ಅವುಗಳಿಗೆ ಬಾಗಿಲು ತೆಗಿಬೇಕಾಗಿಲ್ಲ, ಕಿಟಕಿ ತೆಗಿಬೇಕಾಗಿಲ್ಲ, ವಾಯು ಗಾಳಿ ಸಂಧಿ ಬೇಕಾದ್ರೂ ನುಗ್ಗುತ್ತೆ, ಗಾಳಿ ಆ ಕಡೆ ಈ ಕಡೆ ಸ್ವಲ್ಪ ಜಾಗ ಇದ್ರೂ ಬರುತ್ತೆ, ಕಿಟಕಿಗಳಲ್ಲೂ ಕೂಡ ಗಾಳಿ ಬೀಸುತ್ತಾ ಇಲ್ವೋ ಅಂತ ನಾವು ಗ್ಲಾಸ್ ಫಿಟ್ಟಿಂಗ್ ಮಾಡಿದ್ದೇವೆ. ಅಂದ್ರೂ ಕೂಡ ಏನಕ್ಕಾರು ಒಂದ್ಸರಿ ಹೋಗ್ತಿರ್ ಬರ್ತೀರಲ್ವಾ, ಹಾಗೆಲ್ಲ ಇರುತ್ತೆ. ಹಾಕೊಳ್ಳಿ, ಶುದ್ಧವಾಗಿ ಇಟ್ಕೊಳ್ಳಿ, ಮನೆಯನ್ನ ಸ್ವಚ್ಛವಾಗಿ ಇಟ್ಕೊಳ್ಳಿ. ತಂತ್ರ ಮಂತ್ರ ಕಾರ್ಯಾದಿಗಳನ್ನು ಮಾಡಿ ಸಂಕಲ್ಪ ಮಾಡಿಕೊಂಡು ಈ ಸಮಸ್ಯೆಗಳ ನಿವಾರಣೆಗೆ ನೀವು ಪೌಡರ್ನ ಬಳಸಿ, ಅಂಥ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಹಾಗೆಯೇ ದೋಷ ಇತ್ಯಾದಿಗಳಿದ್ದಂಥ ಪಕ್ಷದಲ್ಲಿ ಪರಿಶೀಲನೆ ಮಾಡಿಕೊಂಡು ಪರಿಹಾರವನ್ನು ಕೂಡ ಮಾಡ್ಕೊಳ್ಳಿ. ಧಾರ್ಮಿಕ ಆಚರಣೆ ಅವಶ್ಯವಾಗಿ ಮಾಡಿ, ಪೂಜೆ ಕೈಂಕರ್ಯಗಳನ್ನು, ಜಪತಪಗಳನ್ನು ಅವಶ್ಯವಾಗಿ ಮಾಡಿ.
ಹಾಗೆಯೇ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ಗಳು ಲಭ್ಯ ಇದೆ. ಮನೆಯಲ್ಲಿ, ಅಂಗಡಿ ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ವ್ಯವಹಾರಗಳ ಕೈಗೊಳ್ಳೋದು ಇತ್ಯಾದಿ ಕೂಡ ಲಭ್ಯ ಆಗುತ್ತೆ. ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು, ತಲೆಗೆ ಹಚ್ಚತಕ್ಕಂಥ ಆಯಿಲಿಂದ ಕೂದಲು ಉದುರೋಗಿರ್ತಕ್ಕಂಥದ್ದು, ಕಜ್ಜಿ ತುರಿಕೆ ಇತ್ಯಾದಿ ಏನು ಸಮಸ್ಯೆಗಳಾಗಿರುತ್ತೆ ಅದೆಲ್ಲ ನಿವಾರಣೆಯಾಗಿ ಕೂದಲು ಚೆನ್ನಾಗಿ ಬೆಳೀತಕ್ಕಂಥದ್ದು, ಮಿದುಳು ಚೆನ್ನಾಗಿ ಆರೋಗ್ಯಪೂರ್ಣವಾಗಿ ಆಗ್ತಕ್ಕಂಥದ್ದು ಅನುಕೂಲ ಆಗುತ್ತೆ. ಹಾಗೆಯೇ ಪೌಡರ್ ಏನಿದೆ ಸ್ವಲ್ಪ ದಿನಗಳು ಲೇಪನವನ್ನು ಮಾಡ್ಕೊಂಡು ಸ್ನಾನ ಮಾಡೋದ್ರಿಂದ ಆ ದೇಹದಲ್ಲಿನ ಅನಾರೋಗ್ಯ ಸಮಸ್ಯೆಗಳೇನಿತ್ತು ಆತ್ಮದಿಂದ ಉಂಟಾಗಿರ್ತಕ್ಕಂಥದ್ದು ಅದು ನಿವಾರಣೆ ಆಗುತ್ತೆ. ಫೋನ್ ನಂಬರ್ 6364205078 ಏನವರೆಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕ, ಅಂಗಸಮ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ್ಭೇಟಿಗೆ ಅವಕಾಶ ಇರುವುದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅವಶ್ಯಕತೆ ಇರ್ತಕ್ಕಂಥವ್ರಿಗೆ ವಿಡಿಯೋನ ಅವಶ್ಯವಾಗಿ ಶೇರ್ ಮಾಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಜೊತೆಗೆ ಈ ಚಾನಲ್ನ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಯಾವ ವಿಡಿಯೋಗಳು ಬರ್ತಾವೆ ಅದ್ರ ನೋಟಿಫಿಕೇಶನ್ ಬೆಲ್ ಆನ್ ಮಾಡಿರಿ. ವಿಡಿಯೋಗಳು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಸಿಗ್ತವೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.